ಭಾರತೀಯ ರೈಲ್ವೆ ಇತ್ತೀಚೆಗೆ ಹಲವಾರು ಅಪಘಾತಗಳಿಗೆ ಸಾಕ್ಷಿಯಾಗಿದೆ. ಇದು ಅದರ ಸುರಕ್ಷತಾ ಪ್ರೋಟೋಕಾಲ್ಗಳನ್ನು ಪರಿಗಣಿಸಿದಾಗ ಅಸಾಮಾನ್ಯ ಎನಿಸುವಂತಿದೆ. ಇದಕ್ಕೆ ಕೇವಲ ರೈಲ್ವೆ ಅಧಿಕಾರಿಗಳು ಮತ್ತು ಸರ್ಕಾರವೇ ಹೊಣೆಯೇ ಅಥವಾ ಇದರ ಹಿಂದೆ ಬೇರೆ ದೇಶವಿರೋಧಿ ಷಡ್ಯಂತ್ರಗಳು ಇರಬಹುದೇ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ವಿಶೇಷವಾಗಿ ಆಗಸ್ಟ್ ತಿಂಗಳೊಂದರಲ್ಲೇ ಪ್ರಯಾಗ್ರಾಜ್, ಕಾನ್ಪುರ ಮತ್ತು ಅಲಿಗಢ ರೈಲು ಹಳಿಗಳಲ್ಲಿ ತಡೆಗಳನ್ನು ಸೃಷ್ಟಿಸಲು ಪ್ರಯತ್ನಿಸಲಾಯಿತು. ಈ ಮೂರು ಘಟನೆಗಳು ದೊಡ್ಡ ಅಪಘಾತಗಳಾಗಿ ಬದಲಾಗಬಹುದಿತ್ತು. ಆದರೆ ಅದೃಷ್ಟವಶಾತ್ ಅಪಘಾತಗಳನ್ನು ತಪ್ಪಿಸಲಾಯಿತು. ಕಾನ್ಪುರ ಘಟನೆಯಲ್ಲಿ ಸಾಬರ್ಮತಿ ಎಕ್ಸ್ಪ್ರೆಸ್ ರೈಲು ಹಳಿ ತಪ್ಪಿತು. ಆದರೆ ಹೆಚ್ಚಿನ ಪ್ರಾಣಹಾನಿ ಸಂಭವಿಸಿಲ್ಲ. ಹಾಗೆಯೇ ಅಲಿಗಢದ ರೈಲ್ವೆ ಹಳಿ ಮೇಲೆ ಬೈಕ್ ವೀಲ್ ಪತ್ತೆಯಾಗಿತ್ತು. ಈ ಪ್ರಕರಣದಲ್ಲಿ ಎಫ್ಐಆರ್ ದಾಖಲಾಗಿದ್ದು, ಅಫ್ಸಾನ್ ಎಂಬ ಹೆಸರಿನ ಯುವಕನೊಬ್ಬ ಉದ್ದೇಶಪೂರ್ವಕವಾಗಿ ಈ ಕೃತ್ಯ ಎಸಗಿರುವುದು ಬೆಳಕಿಗೆ ಬಂದಿದೆ. ದೇಶದ ಆರ್ಥಿಕತೆಗೆ ಹೆಚ್ಚಿನ ಕೊಡುಗೆ ನೀಡುವ ಭಾರತೀಯ ರೈಲ್ವೆಯನ್ನು ಕೆಲವು ಸಮಾಜ ವಿರೋಧಿಗಳು ನಾಶಪಡಿಸಲು ಪ್ರಯತ್ನಿಸುತ್ತಿರುವುದು ಅತ್ಯಂತ ನಾಚಿಕೆಗೇಡಿನ ಸಂಗತಿಯಾಗಿದೆ. ದೇಶದ ಆರ್ಥಿಕತೆಗೆ ಗಣನೀಯ ಕೊಡುಗೆ ನೀಡುತ್ತಿರುವ ಭಾರತೀಯ ರೈಲ್ವೆ ಕೆಲವು ಸಮಾಜ ವಿರೋಧಿಗಳ ಕೆಂಗಣಿಗೆ ಗುರಿಯಾಗಿರುವುದು ಆತಂಕಕಾರಿ. ರೈಲು ಹಳಿ ತಪ್ಪುವುದು, ಕಲ್ಲು ತೂರಾಟದಂತಹ ಘಟನೆಗಳು ಪ್ರತಿದಿನ ಬೆಳಕಿಗೆ ಬರುತ್ತಿವೆ. ಈ ಘಟನೆಗಳ ಹಿನ್ನೆಲೆಯಲ್ಲಿ ರೈಲ್ವೆ ರಕ್ಷಣಾ ಪಡೆ ಗಸ್ತು ಹೆಚ್ಚಿಸಿದ್ದು, ಹಳಿಗಳ ಬಳಿ ವಾಸಿಸುವ ಜನರಿಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಕಲ್ಲು ತೂರಾಟದ ಘಟನೆಗಳು ನಡೆಯುತ್ತಿರುವ ಸ್ಥಳಗಳಿಗೆ ಭೇಟಿ ನೀಡಿ ಟ್ರ್ಯಾಕ್ನ ಸುತ್ತಮುತ್ತ ವಾಸಿಸುವ ಜನರಿಗೆ ಅರಿವು ಮೂಡಿಸಿ, ಯಾರಾದರೂ ಇಂತಹ ದುಷ್ಕೃತ್ಯಗಳನ್ನು ಮಾಡಿದರೆ ಅಂತಹವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಎಚ್ಚರಿಸಲಾಗ್ತಾ ಇದೆ. ರೈಲ್ವೆ ಹಳಿಗಳ ಉದ್ದಕ್ಕೂ ಅತಿಕ್ರಮಣದಿಂದ ನಿರ್ಮಾಣವಾಗಿರುವ ಕೊಳಗೇರಿಗಳಿಂದ ರೈಲ್ವೆಯು ದೊಡ್ಡ ಸವಾಲು ಎದುರಿಸುತ್ತಿದೆ. ಇವರಲ್ಲಿ ಹೆಚ್ಚಿನವರು ಮುಸ್ಲಿಂ ರೋಹಿಂಗ್ಯಾಗಳು ಅಥವಾ ಇತರ ದೇಶಗಳ ನಿರಾಶ್ರಿತರು. 2020ರ ಸೆಪ್ಟೆಂಬರ್ 4ರಂದು ನವದೆಹಲಿ ಸೇರಿದಂತೆ ಇತರ ರಾಜ್ಯಗಳಲ್ಲಿ ರೈಲ್ವೆ ಹಳಿಗಳ ಉದ್ದಕ್ಕೂ ಇರುವ ಕೊಳಗೇರಿಗಳನ್ನು ತೆಗೆದುಹಾಕಲು ಸುಪ್ರೀಂ ಕೋರ್ಟ್ ಆದೇಶಿಸಿತ್ತು. ಆದರೆ ಈ ಕೆಲಸ ಇನ್ನೂ ಅಪೂರ್ಣವಾಗಿದೆ. ಈಗಂತೂ ಜನರು ಟ್ರ್ಯಾಕ್ ಉದ್ದಕ್ಕೂ ಶಾಶ್ವತ ಮನೆಗಳನ್ನು ನಿರ್ಮಿಸಿದ್ದಾರೆ ಮತ್ತು ನಿರಾಶ್ರಿತರು ಪ್ರಯಾಗ್ರಾಜ್, ವಾರಣಾಸಿ, ನವದೆಹಲಿ ಮತ್ತು ಹಲ್ದ್ವಾನಿಗಳನ್ನು ಸ್ವಾಧೀನಪಡಿಸಿಕೊಂಡಿದ್ದಾರೆ. ಹೀಗಿರುವಾಗ ಇವರೆಲ್ಲ ರೈಲ್ ಜಿಹಾದ್ ಹಬ್ಬಿಸುತ್ತಿರುವ ಶಂಕೆ ವ್ಯಕ್ತವಾಗಿದೆ. ಪ್ರತಿದಿನ ಅವರು ರೈಲ್ವೆಯನ್ನು ನಿರ್ಬಂಧಿಸಲು ಪ್ರಯತ್ನಿಸುತ್ತಿದ್ದಾರೆ. ಇದಲ್ಲದೆ ಅಕ್ರಮ ಮಸೀದಿಗಳು ಮತ್ತು ಸ್ಮಶಾನಗಳು ರೈಲ್ವೆಗೆ ಕಳವಳಕಾರಿ ವಿಷಯವಾಗುತ್ತಿವೆ.